ಚಾನಲ್ಗೆ ಸ್ವಾಗತ. ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈಗ ನಾವು ತಿಳ್ಕೊಳ್ಳೋಣ ವೈಕುಂಠ ಏಕಾದಶಿಯ ಮಹತ್ವ ಹಾಗೂ ವೈಕುಂಠ ಏಕಾದಶಿಯ ಇತಿಹಾಸ ಹಾಗೂ ಮಹ ಮೂಲ. ನಮಗೆ ವೈಕುಂಠ ಏಕಾದಶಿ ಮಾಡೋದರಿಂದ ಆಗುವ ಲಾಭಗಳೇನು ಹಾಗೂ ಪ್ರಯೋಜನಗಳೇನು ಹಾಗೂ ಅದನ್ನು ಹೇಗೆ ಮಾಡಬೇಕು, ವೈಕುಂಠ ಏಕಾದಶಿ ಎಂದು ಬರ್ತದೆ ತಿಳ್ಕೊಳ್ಳೋಣ ತಿಳಿಯೋಣ ಬನ್ನಿ. ವೈಕುಂಠ ಏಕಾದಶಿಯು ಹಿಂದೂಗಳು ಆಚರಿಸುವ ಅತ್ಯಂತ ಮಂಗಳಕರವಾದ ಏಕಾದಶಿಯಾಗಿದೆ. ಈ ದಿನದಂದು ವೈಕುಂಠ ದ್ವಾರ ಅಥವಾ ಸ್ವರ್ಗದ ಬಾಗಿಲು ತೆರೆಯುತ್ತದೆ ಎಂದು ನಂಬಲಾಗಿದೆ. ಆದ್ದರಿಂದ ಈ ಉಪವಾಸವನ್ನು ಆಚರಿಸುವ ಜನರು ಮೋಕ್ಷವನ್ನು ಪಡೆಯುತ್ತಾರೆ ಮತ್ತು ನೇರವಾಗಿ ಸ್ವರ್ಗಕ್ಕೆ ಹೋಗುತ್ತಾರೆ ಎಂದು ನಂಬಲಾಗಿದೆ. ಹಾಗಾಗಿ ಇದನ್ನು ಮುಕ್ಕೋಟಿ ಏಕಾದಶಿ ಎಂದು, ಸ್ವರ್ಗ ಸ್ವರ್ಗವತಿ ಏಕಾದಶಿ ಎಂದು ಕರೆಯುತ್ತಾರೆ. ವೈಕುಂಠ ಏಕಾದಶಿಯನ್ನು ಹಿಂದೂ ಕ್ಯಾಲೆಂಡರ್ನ ಮಾರ್ಗಶೀರ್ಷ ಅಥವಾ ಮಾರ್ಗಚಿ ತಿಂಗಳಲ್ಲಿ ಆಚರಿಸಲಾಗುತ್ತದೆ. ವೈಕುಂಠ ಏಕಾದಶಿ ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ ಹತ್ತನೇ ಜನವರಿಯಂದು. ವೈಕುಂಠ ಏಕಾದಶಿಯ ಮೂಲ, ಇತಿಹಾಸ ಮತ್ತು ಮಹತ್ವ. ಎಲ್ಲ ಏಕಾದಶಿಗಳಲ್ಲಿ ವೈಕುಂಠ ಏಕಾದಶಿ ಅತ್ಯಂತ ಮಂಗಳಕರವಾಗಿದೆ. ಈ ದಿನದಂದು ಉಪವಾ ಉಪವಾಸವನ್ನು ಆಚರಿಸುವುದು ಇಪ್ಪತ್ತ್ಮೂರು ಏಕಾದಶಿಯಂದು ಉಪವಾಸ ಮಾಡುವುದಕ್ಕೆ ಸಮ ಎಂದು ಹೇಳಲಾಗುತ್ತದೆ. ಹಿಂದೂ ಪುರಾಣಗಳ ಪ್ರಕಾರ ವೈಕುಂಠ ಎಂಬ ಪದವು ಭಗವಾನ್ ಶ್ರೀ ವಿಷ್ಣುವನ್ನು ವಾಸಸ್ಥಾನ ಎಂದರ್ಥ. ಅಲ್ಲಿ ಯಾವುದಕ್ಕೂ ಕೊರತೆ ಇಲ್ಲ, ಸಮೃದ್ಧಿ ಮಾತ್ರ. ಏಕಾದಶಿ ಎಂಬ ಪದವು ಸಂಸ್ಕೃತ ಪದವಾಗಿದ್ದು ಶುಕ್ಲ ಪಕ್ಷ ಅಥವಾ ಹನ್ನೊಂದನೇ ಚಂದ್ರ ದಿನ, ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನ. ಪದ್ಮಪುರಾಣದ ಪ್ರಕಾರ ಭಗವಾನ್ ವಿಷ್ಣುವು ಮುರಾನ್ ಎಂಬ ರಾಕ್ಷಸನೊಂದಿಗೆ ಹೋರಾಡಿದನು ಮತ್ತು ಹೋರಾಟದ ನಡುವೆ ವಿಶ್ರಾಂತಿ ಪಡೆಯಲು ಮತ್ತು ರಾಕ್ಷಸನನ್ನು ಕೊಲ್ಲಲು ಹೊಸ ಆಯುಧವನ್ನು ರಚಿಸಲು ಗುಹೆಗೆ ಹೋದನು. ಭಗವಾನ್ ವಿಷ್ಣುವು ವಿಶ್ರಾಂತಿ ಪಡೆಯುತ್ತಿರುವಾಗ ರಾಕ್ಷಸ ಮುರಾನ್ ಅವರನ್ನು ಗುಹೆಯಲ್ಲಿ ಕೊಲ್ಲಲು ಪ್ರಯತ್ನಿಸಿದನು. ಆದಾಗ್ಯೂ ಅವನ ಪ್ರಯತ್ನಗಳು ನಾಶವಾದವು. ಭಗವಾನ್ ವಿಷ್ಣುವಿನ ದೇಹ ದೇಹದಿಂದ ಸ್ತ್ರೀ ರೂಪದಲ್ಲಿ ಶಕ್ತಿಯು ಹೊರಹೊಮ್ಮಿತು ಮತ್ತು ಬದಲಾಗಿ ಅವನನ್ನು ಕೊಂದಿತು. ವಿಷ್ಣುವು ಆ ಸ್ತ್ರೀ ಶಕ್ತಿಯಿಂದ ಪ್ರಭಾವಿತನಾಗಿ ಅವಳನ್ನು ಏಕಾದಶಿ ಎಂದು ಕರೆದನು.
ಅವನು ಅವಳಿಗೆ ಒಂದು ವರವನ್ನು ಕೊಟ್ಟನು ಮತ್ತು ಅವಳ ಪರವಾಗಿ ಆ ದಿನದಂದು ಉಪವಾಸವನ್ನು ಆಚರಿಸುವ ಯಾರಿಗಾದರೂ ಮೋಕ್ಷವನ್ನು ನೀಡಬೇಕೆಂದು ಅವಳು ಕೇಳಿಕೊಂಡಳು. ಭಗವಾನ್ ವಿಷ್ಣುವು ಅವಳಿಗೆ ಆ ವರವನ್ನು ಅನುಗ್ರಹಿಸಿದನು. ಅಂದಿನಿಂದ ಯಾರಾದರೂ ಏಕಾದಶಿಯಂದು ಅಥವಾ ಸಾವಿನ ದೇವರನ್ನು ಎದುರಿಸದೆ ಅಲ್ಲಿಗೆ ವೈಕುಂಠ ದ್ವಾರ ತಲುಪುತ್ತಾರೆ ಎಂದು ಅವರು ಭಾವಿಸುತ್ತಾರೆ. ಹಿಂದೂಗಳು ಕೂಡ ಯಾವುದೇ ಏಕಾದಶಿಯಂದು ಅನ್ನವನ್ನು ತಿನ್ನುವುದಿಲ್ಲ, ಏಕೆಂದರೆ ಮುರಾನ್ ರಾಕ್ಷಸನು ಅಕ್ಕಿ ಧಾನ್ಯಗಳಲ್ಲಿ ವಾಸಿಸುತ್ತಾನೆ ಎಂದು ನಂಬಲಾಗಿದೆ. ವೈಕುಂಠದ ಇತಿಹಾಸಕ್ಕೆ ಸಂಬಂಧಿಸಿದ ಇನ್ನೊಂದು ಐತಿಹ್ಯವೇನೆಂದರೆ, ಈ ದಿನ ಸಾಗರ ಮಂಥನವನ್ನು ನಡೆಸಲಾಯಿತು. ಈ ಸಾಗರ ಮಂಥನದ ಸಮಯದಲ್ಲಿ ಕ್ಷೀರಸಾಗರದಿಂದ ದೈವಿಕ ಅಮೃತವು ಹೊರಹೊಮ್ಮಿತು. ಅದನ್ನು ದೇವರುಗಳ ನಡುವೆ ವಿತರಿಸಲಾಯಿತು. ಆದ್ದರಿಂದ ಈ ಮಂಗಳಕರ ದಿನದಂದು ಸಾಯುವ ಜನರು ಮತ್ತು ಸಾವಿನ ಚಕ್ರದಿಂದ ಸ್ವಾತಂತ್ರ್ಯವನ್ನು ಪಡೆಯುತ್ತಾರೆ ಮತ್ತು ಸ್ವರ್ಗ ಅಥವಾ ವೈಕುಂಠವನ್ನು ತಲುಪುತ್ತಾರೆ ಎಂದು ಹಿಂದೂ ಭಕ್ತರು ನಂಬುತ್ತಾರೆ. ಈ ದಂತಕಥೆಯನ್ನು ಬೆಂಬಲಿಸುವ ಮಹಾಭಾರತದ ಭೀಷ್ಮ ಏಕಾದಶಿ ಸಾಯುವವರೆಗೂ ಕಾಯುವ ಕತೆ. ಕೆಲವೆಡೆ ಈ ಕಾರಣಕ್ಕಾಗಿ ಇದನ್ನು ಭೀಷ್ಮ ಏಕಾದಶಿ ಎಂದು ಕರೆಯುತ್ತಾರೆ. ವೈಕುಂಠ ಏಕಾದಶಿಯನ್ನು ಯಾವಾಗ ಆಚರಿಸುತ್ತಾರೆ? ವೈಕುಂಠ ಏಕಾದಶಿಯನ್ನು ವಾರ್ಷಿಕವಾಗಿ ಶುಕ್ಲ ಪಕ್ಷ ಮಾರ್ಗಶಿರದ ಹನ್ನೊಂದನೇ ಚಂದ್ರನ ದಿನ ಅಥವಾ ಹಿಂದೂ ಕ್ಯಾಲೆಂಡರ್ನ ಮಾರ್ಗಶಿರ ತಿಂಗಳಂದು ಆಚರಿಸಲಾಗುತ್ತದೆ. ಸ್ನೇಹಿತರೆ, ಈ ವೈಕುಂಠ ಏಕಾದಶಿಯು ಹತ್ತು ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬಂದಿದೆ. ಎಲ್ಲವುದಕ್ಕೂ ಮುಖ್ಯವಾಗಿ ವರ್ಷದಲ್ಲಿ ಬರುವ ಮುಖ್ಯ ವೈಕುಂಠ ಏಕಾದಶಿ ಎಂದು ನಂಬಲಾಗಿದೆ. ಹಾಗೂ ಈ ಏಕಾದಶಿಯಂದು ಉಪವಾಸ ಉಪವಾಸ ಮಾಡಿದರೆ ಇಪ್ಪತ್ತ್ಮೂರು ಏಕಾದಶಿಗಳ ಕಾಲ ನಮಗೆ ಪುಣ್ಯಕಾಲ ಎಂದು ನಂಬಲಾಗಿದೆ. ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಫಾಲೋ ಮಾಡಿ.